ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಸಮಾಜಶಾಸ್ತ್ರದ ಭೂಮಿಕೆಯಲ್ಲಿ ಅನುವಂಶಿಕತೆಯ ಬಗ್ಗೆ ತಿಳ್ಕೊಳ್ಳುವ. ನಾನು ಕಳೆದ ವಿಡಿಯೋದಲ್ಲಿ ಅನುವಂಶಿಕತೆಯ ಅರ್ಥದ ಬಗ್ಗೆ ತಿಳಿಸಿದ್ದೆ. ಇವತ್ತು ಅನುವಂಶಿಕತೆಯ ಯಾಂತ್ರಿಕ ಕ್ರಿಯೆ ಅಥವಾ ವಂಶವಾಹಿಗಳ ಪಾತ್ರದ ಬಗ್ಗೆ ತಿಳಿತಾ ಹೋಗುವ. ಅನುವಂಶಿಕತೆಯ ಯಾಂತ್ರಿಕ ಕ್ರಿಯೆಯ ವಿಷಯದಲ್ಲಿ ನಾವು ಅನುವಂಶಿಕತೆಯು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುವಂಥದ್ದನ್ನು ಕಾಣುವಂಥದ್ದು ಅಥವಾ ವಂಶವಾಹಿಯ ಪಾತ್ರ. ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಅನುವಂಶಿಕತೆಯ ಅರ್ಥದ ಜೊತೆಗೆ ಅನುವಂಶಿಕತೆಯ ವಂಶವಾಹಿಗಳ ಪಾತ್ರದ ಬಗ್ಗೆ ತಿಳಿಸಿ ಅಂತ ಹೇಳಿದರೆ ಯಾವ ರೀತಿಯಲ್ಲಿ ಅದು ಕಾರ್ಯನಿರ್ವಹಿಸ್ತದೆ ಎನ್ನುವಂಥದ್ದನ್ನು ನಾವು ಬರಿತಾ ಹೋಗಬೇಕಾಗಿರುವಂಥದ್ದು. ಅನುವಂಶಿಕತೆ ಎನ್ನುವಂಥದ್ದು ವಂಶಪಾರಂಪರಿಕವಾಗಿ ನಮ್ಮ ಹೆತ್ತವರಿಂದ ಬಂದ ಗುಣಲಕ್ಷಣಗಳು. ಈಗ ನಮಗೆ ನಮ್ಮ ಹೆತ್ತವರಿಂದ ಬಂದಂತಹ ಗುಣಲಕ್ಷಣಗಳಿದೆಯಲ್ಲ, ಅದನ್ನು ನಾವು ವಂಶವಾಹಿ ಅಂತ ಹೇಳುವಂಥದ್ದು. ಒಂದು ಪ್ರಭೇದಕ್ಕೆ ಸೇರಿರುವ ಜೀವಿ ಅದೇ ಬಗೆಯ ಜೀವಿಗೆ ಜನ್ಮ ನೀಡ್ತದೆ ಮತ್ತು ತಂದೆ ತಾಯಿಗಳ ರಕ್ತ ಅವರ ಸಂತತಿಗಳಲ್ಲಿ ಹರಿಯುತ್ತದೆ ಮತ್ತು ಅವರ ರಕ್ತದ ಮಿಶ್ರಣವೇ ಅನುವಂಶಿಕತೆಗೆ ಕಾರಣವಾಗ್ತದೆ ಎಂಬುದು ವೈಜ್ಞಾನಿಕ ಸಂಶೋಧನೆ ಪ್ರಾರಂಭವಾಗುವ ಮುಂಚಿನ ಅಭಿಪ್ರಾಯವಾಗಿರುವಂಥದ್ದು. ಪ್ರತಿರೂಪದಿಂದ ಪ್ರತಿರೂಪವೇ ಜನ್ಮ ತಾಳುವಂಥದ್ದು ಎಂದು ಈ ಹಿಂದೆ ಜನರು ನಂಬಿದ್ದರು. ಆದರೆ ಮೆಂಡಲ್ ಒಬ್ಬರು ವಿಜ್ಞಾನಿ ಮತ್ತು ಇತರ ವಿಜ್ಞಾನಿಗಳು ಆಳವಾದ ಅಧ್ಯಯನವನ್ನು ಮಾಡಿ ಪ್ರಯೋಗಗಳನ್ನು ನಡೆಸಿದ ನಂತರ ಅವರು ಏನು ಹೇಳಿದರು ಅಂದರೆ, ಇಂದು ವಂಶವಾಹಿಗಳೆನ್ನುವಂಥದ್ದು ಅನುವಂಶಿಕತೆ ವಂಶವಾಹಿಗಳ ಅಥವಾ ಗುಣಾನುಗುಣಗಳ ಮೂಲಕ ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾವಣೆಗೊಳ್ಳುವುದೆಂದು ದೃಢಪಟ್ಟಿದೆ. ಅನುವಂಶಿಕತೆಯು ಒಂದು ಜೈವಿಕ ಸ್ವರೂಪದ ಪ್ರಕ್ರಿಯೆ. ಏನಾಗಿದೆ ಅದು? ಅನುವಂಶಿಕತೆ ಅಂತ ಹೇಳುವಂಥದ್ದು ಒಂದು ಜೈವಿಕ ಸ್ವರೂಪದ ಪ್ರಕ್ರಿಯೆ. ಸ್ತ್ರೀ ಪುರುಷರ ಕೂಡುವಿಕೆಯಿಂದಾಗಿ ಪುರುಷರ ಶುಕ್ಲಾಣು ಅಂದರೆ ಸ್ಪರ್ಮ್ ಅಂತ ಹೇಳುವಂಥದ್ದು, ಪುರುಷನ ಶುಕ್ಲಾಣುವು ಸ್ತ್ರೀಯ ಅಂಡಾಣುವಿನೊಂದಿಗೆ ಸೇರಿ ಗರ್ಭಧಾರಣೆಯಾಗುವುದು. ಇದು ಮುಂದೆ ಪ್ರತ್ಯೇಕ ಜೀವಿಯಾಗಿ ರೂಪುಗೊಳ್ಳುವ ಒಂದು ಪ್ರಪ್ರಥಮ ಏಕಜೀವಕೋಶವಾಗಿದೆ. ಇದನ್ನು ಯುಗ್ಮ ಜೀವಾಣು ಎಂದು ಕರೆಯಲಾಗಿದೆ. ಮೂಲ ಜೀವಕಣ ಅಥವಾ ಜೀವಕೋಶವು ಅಸಂಖ್ಯಾತ ಜೀವಕಣಗಳಾಗಿ ವಿಭಾಗವನ್ನು ಹೊಂದುತ್ತದೆ. ಅವುಗಳಲ್ಲಿ ಕೆಲವು ಚರ್ಮದ ಜೀವಕಣಗಳಾಗಿ, ಕೆಲವು ನರಗಳ ಮತ್ತು ಕೆಲವು ಸ್ನಾಯುಗಳ ಜೀವಕೋಶಗಳಾಗ್ತದೆ ಮತ್ತು ಇನ್ನು ಕೆಲವು ವಿವಿಧ ಇಂದ್ರಿಯಗಳ ಇತ್ಯಾದಿಗಳಿಗೆ ಅವಶ್ಯಕವಾದ ಜೀವಕಣಗಳಾಗಿರ್ತದೆ. ವಿಭಜನೆಗೊಳ್ಳುವ ಅಥವಾ ವಿಭಾಗವಾಗುವ ಈ ಪ್ರಕ್ರಿಯೆಯನ್ನು ಜೀವಕಣ ವಿಭಾಗ ಎಂದು ಕರೆಯಲಾಗ್ತದೆ.
ಪ್ರಥಮ ಜೀವಕಣವು 23 ವರ್ಣತಂತುಗಳನ್ನೊಳಗೊಂಡಿರ್ತದೆ. ಈ ಜೀವಕಣದ ಹುಟ್ಟಿಗೆ ತಂದೆ ತಾಯಿ ಇಬ್ಬರ ಕೊಡುಗೆಯೂ ಕೂಡ ಇರುವುದರಿಂದ ವರ್ಣತಂತುಗಳಲ್ಲಿಯೂ ಅವರ ಕೊಡುಗೆ ಅರ್ಧದಷ್ಟಿರುತ್ತದೆ. ಅಂದರೆ ತಂದೆ ಮತ್ತು ತಾಯಿ ಇಬ್ಬರೂ ನೀಡಿರುವ ತಲಾ 23 ಜೊತೆರಹಿತ ವರ್ಣತಂತುಗಳ ಸಮ್ಮಿಶ್ರಣದಿಂದ 23 ಜೊತೆ ವರ್ಣತಂತುಗಳಾಗ್ತದೆ. ಇವುಗಳಲ್ಲಿ ಯಾವುದಾದರೂ ಒಂದು ವಿಶೇಷ ವರ್ಣತಂತುಗಳು ವೈ ಲಕ್ಷಣವನ್ನು ಹೊಂದಿದ್ದರೆ ಹುಟ್ಟಲಿರುವ ಮಗು ಗಂಡಾಗಿರುತ್ತದೆ. ಎಲ್ಲವೂ ಎಕ್ಸ್ ವರ್ಣತಂತುಗಳಾಗಿದ್ದರೆ ಮಗು ಹೆಣ್ಣಾಗುತ್ತದೆ. ಹಾಗೆಯೇ ತಾಯಿಯ ಗರ್ಭಕೋಶದಲ್ಲಿ ಎರಡು ಶುಕ್ಲಾಣುಗಳು ಒಮ್ಮೆಗೆ ಅದು ಬಂದಾಗ ಅಂತಹ ಸಂದರ್ಭದಲ್ಲಿ ಎರಡು ಸ್ತ್ರೀ ಅಂಡಾಣುಗಳೊಂದಿಗೆ ಸೇರಿ ಹೋದಾಗ ಅವಳಿ ಮಕ್ಕಳಾಗ್ತದೆ. ಇವು ಸಮಾನ ಲಿಂಗಕ್ಕೆ ಸೇರಿದವು ಅಥವಾ ಪ್ರತ್ಯೇಕ ಲಿಂಗಕ್ಕೂ ಕೂಡ ಸೇರಿರಬಹುದು. ಇವುಗಳನ್ನು ನಾವು ಏನು ಹೇಳ್ತೇವೆ ಅಂದರೆ ಭ್ರಾತೃೀಯ ಅವಳಿ ಮಕ್ಕಳು, ಫ್ರಾಟರ್ನಲ್ ಟ್ವಿನ್ಸ್ ಅಂತ ಹೇಳುವಂಥದ್ದು. ಕೆಲವೊಮ್ಮೆ ಈ ಶುಕ್ಲಾಣು ಒಂದು ಅಂಡಾಣುವಿನೊಂದಿಗೆ ಸೇರಿದ ಪ್ರಪ್ರಥಮದಲ್ಲಿ ಇಬ್ಬಾಗವಾಗುವಾಗ ಎರಡು ಸ್ವತಂತ್ರವಾದ ಶುಕ್ಲಾಣುಗಳಾಗಿ ಸಿಡಿದು ಎರಡು ಪ್ರತ್ಯೇಕ ಜೀವಿಗಳ ಹುಟ್ಟಿಗೂ ಕಾರಣವಾಗುವ ಸಾಧ್ಯತೆ ಇದೆ. ಹೀಗೆ ಹುಟ್ಟಿದ ಅವಳಿ ಮಕ್ಕಳನ್ನು ಸಮಾನ ಅವಳಿ ಮಕ್ಕಳು ಎಂದು ಕರೆಯಲಾಗ್ತದೆ. ಅನುವಂಶಿಕತೆಯ ಮತ್ತು ಹುಟ್ಟುವ ಮಕ್ಕಳು ಹೆಣ್ಣು ಅಥವಾ ಗಂಡು ಪ್ರಜೋತ್ಪಾದಕತೆಯ ಕುರಿತು ಈ ಒಂದು ಕೆಳಗೆ ರೇಖಾಚಿತ್ರ ಇದೆ. ಇಲ್ಲಿ ನೋಡಿ, ಇದು ಪುರುಷರ ಒಂದು ಶುಕ್ಲಾಣು, ಮಹಿಳೆಯದು. ಪುರುಷರಲ್ಲಿ ಎಕ್ಸ್ ಮತ್ತು ವೈ ಎನ್ನುವಂತಹ ಶುಕ್ಲಾಣುಗಳಿರ್ತದೆ. ಮಹಿಳೆಯಲ್ಲಿ ಇರುವಂತಹ ಅಂಡಾಣು ಎಕ್ಸ್ ಮತ್ತು ಎಕ್ಸ್ ಮಾತ್ರ ಇರುವಂಥದ್ದು. ಪ್ರಜೋತ್ಪಾದಕ ಸ್ತ್ರೀಯ ಅಂಡಾಣು XX. ಪುರುಷರಲ್ಲಿರುವಂತಹ ಪ್ರಜೋತ್ಪಾದಕ ಪುರುಷ ಶುಕ್ಲಾಣು ಎಕ್ಸ್ ಮತ್ತು ವೈ. ಈ ಎಕ್ಸ್ ಮತ್ತು ಈ ವೈ ಮತ್ತು ಈ ಎಕ್ಸ್ ಸೇರಿದಾಗ ಗಂಡು ಮಗುವಾಗುವಂಥದ್ದು. ಈ ಎಕ್ಸ್ ಮತ್ತು ಈ ಎಕ್ಸ್ ಬಂದಾಗ ಹೆಣ್ಣು ಮಗು ಆಗುವಂಥದ್ದು. ಅಂದರೆ ಎಕ್ಸ್ ಎಕ್ಸ್ ಒಂದು ಪ್ರಜೋತ್ಪಾದಕ ಆದರೆ ಅದು ಹೆಣ್ಣು ಮಗು ಆಗ್ತದೆ. ಎಕ್ಸ್ ವೈ ಎನ್ನುವಂಥದ್ದು ಡಿಫ್ರೆಂಟ್ ಇದರಲ್ಲಿ ಬಂದರೆ, ಎಕ್ಸ್ ಮತ್ತು ವೈ ಎನ್ನುವಂಥ ಪ್ರತ್ಯೇಕ ಪ್ರತ್ಯೇಕವಾದ ಶುಕ್ಲಾಣು ಮತ್ತು ಅಂಡಾಣು ಸೇರಿದಾಗ ಅದು ಗಂಡು ಮಗು ಆಗುವಂಥದ್ದು. ಏಕಜೀವಕೋಶ ಫಲಭರಿತ ಅಂಡಾಣು ಝೈಗೋಟ್, ಇವುಗಳನ್ನು ಝೈಗೋಟ್ ಅಂತ ನಾವು ಕರಿತೇವೆ. ಇನ್ನಷ್ಟು ವಿಚಾರ ಅಂತ ಹೇಳಿದರೆ, ಎಕ್ಸ್ ಮತ್ತು ವೈ ವರ್ಣತಂತುಗಳನ್ನು ಲಿಂಗವರ್ಣತಂತುಗಳೆಂದು ಕರೆಯಲಾಗ್ತದೆ. ಹಲವಾರು ವರ್ಷಗಳವರೆಗೆ ಜೀವಶಾಸ್ತ್ರಜ್ಞರು ಮಾನವರಲ್ಲಿ 24 ಜೊತೆ ಜೊತೆ ಅಂದರೆ 40 ವರ್ಣತಂತುಗಳಿದೆ ಎಂಬುದು ನಂಬಿದರು. ಆದರೆ 1950ರ ಕೊನೆಯ ಅವಧಿಯಲ್ಲಿ ನಡೆಸಿದ ಒಂದು ಅಧ್ಯಯನ ಅಥವಾ ಸಂಶೋಧನೆಯಿಂದ ಅವರಿಗೆ ಗೊತ್ತಾಯಿತು, ಅದು 46 ಸಾಮಾನ್ಯವಾದ ಸಂಖ್ಯೆ ಎಂಬುದನ್ನು ದೃಢಪಡಿಸಿದರು. 46 ವರ್ಣತಂತು ಇದೆ, 24 ಜೊತೆ, 24 ಜೊತೆ ಅಂದರೆ 24 24 ಆ ರೀತಿಯಲ್ಲಿ 46 ಜೊತೆ, 46 ಜೊತೆ ಅಲ್ಲ, 46 ಸಾಮಾನ್ಯ ಸಂಖ್ಯೆ. ಇವುಗಳಲ್ಲಿ ಅರ್ಧ ಭಾಗ ತಂದೆಯಿಂದ, ಇನ್ನುಳಿದ ಭಾಗ ಅರ್ಧ ಭಾಗ ತಾಯಿಯಿಂದ ಬಂದಿರುವಂಥದ್ದು. ಜೀವಕೋಶಗಳು ಜೀವದ್ರವ್ಯ ಅಥವಾ ಪ್ರಥಮ ಜೀವಾರಂಭ ರಸದಿಂದ ಉಂಟಾಗುವಂಥದ್ದು. ಬೀಜಕೋಶದಲ್ಲಿ ಅವುಗಳಲ್ಲಿ ವರ್ಣತಂತುಗಳಿರ್ತದೆ. ವರ್ಣತಂತು ಒಂದು ದಾರದಂತಿರುವ ರಚನೆಯಾಗಿದ್ದು ಜೀವಕಣದ ಬೀಜಕೋಶದಲ್ಲಿರ್ತದೆ. ನೋಡಿ, ಈ ರೀತಿಯಾದ ದಾರ ದಾರದಲ್ಲಿ ಇರುವಂಥದ್ದು. ನೋಡಿ, ಇದು ದಾರ ದಾರದಲ್ಲಿ ಕಾಣ್ತಾ ಇದೆಯಲ್ಲ ವರ್ಣತಂತುಗಳದು. ಈ ರೀತಿಯಾಗಿ ವಂಶವಾಹಿಗಳ ವರ್ಣತಂತುಗಳು. ಇದು ಬೀಜಕೋಶ, ಪ್ರಥಮ ಜೀವನಾರಂಭ ಆಗುವಂಥದ್ದು. ಇದು ಈ ಒಂದು ರೇಖಾಚಿತ್ರ ಜೀವಕೋಶ ರಚನೆ ಆಗುವಂಥದ್ದನ್ನು ಕಾಣಬಹುದು. ಈ ವರ್ಣತಂತುಗಳು DNA ಎಂದು ಕರೆಯಲಾದ ಅನುವಂಶಿಕ ಗುಣಗಳನ್ನು ಸಾಗಿಸಲು ಕಾರಣವಾದ ಒಂದು ರೀತಿಯ ನ್ಯೂಕ್ಲಿಕ್ ಆಮ್ಲವನ್ನು ಶೇಖರಿಸಿಕೊಂಡು ಜೀವಕೋಶವು ವಿಭಜನೆಗೊಳ್ಳುತ್ತಾ ಪುನರ್ ಉತ್ಪಾದನೆಗೊಳ್ಳುವ ವೇಳೆ DNA ಕಣಗಳನ್ನು ಸಾಗಿಸ್ತದೆ. DNAಯು ವಂಶವಾಹಿಗಳಿಂದ ರಕ್ಷಿಸಲ್ಪಟ್ಟಿದೆ ಮತ್ತು ಕ್ರಮೇಣ ವರ್ಣತಂತುಗಳು ಪೂರೈಸಲ್ಪಡ್ತದೆ. ತಂದೆ ಅಥವಾ ತಾಯಿಯರು ಕೊಡುಗೆ ನೀಡಿದ ಪ್ರತಿಯೊಂದು ವರ್ಣತಂತು ಅತೀ ಸೂಕ್ಷ್ಮವಾದ ಜೀವವಿರುವ ಕಣಗಳನ್ನು ಹೊಂದಿದ್ದು ಅವುಗಳನ್ನು ವಂಶವಾಹಿ ಅಥವಾ ಗುಣಾಣುಗಳು ಎಂದು ಕರೆಯುತ್ತಾರೆ. ಈ ವಂಶವಾಹಿಯು DNA ಕಣದ ಒಂದು ಚಿಕ್ಕ ಭಾಗವಾಗಿದ್ದು ವಂಶ ಪರಂಪರೆಯ ಮೂಲಭೂತ ಘಟಕವಾಗಿದೆ. ಈವರೆಗೆ ಶೋಧಿಸಿದ ಪ್ರಕಾರ 46 ಮಾನವನ ವರ್ಣತಂತುಗಳಲ್ಲಿ ಸುಮಾರು 1 ಲಕ್ಷದಷ್ಟು ವಂಶವಾಹಿಗಳಿವೆ ಎಂದು ತಿಳಿಸಲಾಗಿದೆ. ಈ ವಂಶವಾಹಿಗಳು ಮಾನಸಿಕ ಮತ್ತು ದೈಹಿಕ ಗುಣಲಕ್ಷಣಗಳನ್ನು ನಿರ್ಧರಿಸ್ತದೆ. ನಮಗೆ ಬಂದಿರುವಂತಹ ಗುಣಲಕ್ಷಣಗಳು ತಂದೆಯಿಂದ ಮತ್ತು ತಾಯಿಯಿಂದ, ಅದು ಮಾನಸಿಕವಾಗಿ ಕೂಡ ಬರ್ತದೆ, ಶರೀರದಲ್ಲಿ ದೈಹಿಕವಾಗಿ ಕೂಡ ಬರ್ತದೆ. ಎತ್ತರವಾಗಿರುವಂಥದ್ದು, ದಪ್ಪವಾಗಿರುವಂಥದ್ದು ಇರ್ಬೋದು, ಅಥವಾ ನಾವು ಮುಖದಲ್ಲಿ ನೋಡುವಾಗ ಮಾನಸಿಕವಾಗಿಯೂ ಕೂಡ ಇರ್ಬೋದು. ಈ ರೀತಿಯಾಗಿ ಮಾನಸಿಕ ಮತ್ತು ದೈಹಿಕವಾಗಿ ಎಲ್ಲ ಕೂಡ ನಾವು ತಲೆಮಾರುಗಳಿಂದ ಬಂದಂತಹ ಗುಣಲಕ್ಷಣಗಳು. ಎರಡು ವಂಶವಾಹಿಗಳು ಒಂದೇ ರೀತಿಯಾಗಿದ್ದಾಗ ಮಗು ಅದೇ ಗುಣವನ್ನು ಹೊಂದುತ್ತದೆ. ಆದರೆ ಅವೆರಡು ಬೇರೆ ಬೇರೆ ರೀತಿಯಾಗಿದ್ದಾಗ ಅವೆರಡರಲ್ಲಿ ಪ್ರಭಾವಶಾಲಿಯಾಗಿರುವ ವಂಶವಾಹಿಯು ಮಗುವಿಗೆ ಗುಣಲಕ್ಷಣಗಳನ್ನು ನೀಡ್ತದೆ. ಉದಾಹರಣೆ ನೋಡಿದರೆ, ತಂದೆ ತಾಯಿ ಇಬ್ಬರೂ ಕೂಡ ಬಿಳಿ ವರ್ಣದವರಾಗಿದ್ದಾಗ ಈ ವಂಶವಾಹಿಗಳು ಬಿಳಿ ವರ್ಣದವರಾಗಿ ಮಕ್ಕಳು ಬರ್ತಾರೆ. ಮಕ್ಕಳು ಕೂಡ ಬಿಳಿ ವರ್ಣದವರಾಗಿ ಬರುವ ಸಾಧ್ಯತೆ ಇರ್ತದೆ. ಆದರೆ ಹೆತ್ತವರಲ್ಲಿ ಯಾರಾದರೊಬ್ಬ ವಂಶವಾಹಿಯು ಬಿಳಿ ವರ್ಣವಾಗಿದ್ದು ಇನ್ನೊಬ್ಬರದ್ದು ಕಪ್ಪು ವರ್ಣವಾಗಿದ್ದರೆ ಅವರಿಬ್ಬರಲ್ಲಿ ಯಾವ ವಂಶವಾಹಿಯು ಹೆಚ್ಚು ಪ್ರಮುಖವಾಗಿರ್ತದೋ ಆ ಗುಣಗಳನ್ನೇ ಮಗು ಪಡೆಯುತ್ತದೆ.
ಬಿಳಿಯ ವರ್ಣದ ಹೆತ್ತವರು ಮಗು ಕಪ್ಪು ವರ್ಣ ಹೊಂದಿದ್ದರೆ ತಂದೆ ತಾಯಂದಿರಲ್ಲಿ ಒಬ್ಬರು ಕಪ್ಪು ವರ್ಣದ ವಂಶವಾಹಿಯನ್ನು ಹಿಂದಿನ ಪೀಳಿಗೆಯಿಂದ ಪಡೆದು ಆ ವಂಶವಾಹಿಯು ಆ ಪ್ರಭಾವಶಾಲಿಯಾಗಿದ್ದು ಆ ಪ್ರಕ್ರಿಯೆಯಲ್ಲಿ ಪ್ರಭಾವಶಾಲಿ ಅಥವಾ ಕ್ರಿಯಾಶೀಲವಾಗಿಯೂ ಮಗು ಕಪ್ಪು ವರ್ಣ ಹೊಂದಲು ಕಾರಣವಾಗ್ತದೆ. ಹಾಗೆಯೇ ಕೆಲವೊಮ್ಮೆ ವಂಶವಾಹಿಯ ವರ್ಗಾವಣೆಯ ಸಾಮರ್ಥ್ಯದಲ್ಲೂ ಕೂಡ ಬದಲಾವಣೆಗಳಾಗ್ತದೆ. ಇಂತಹ ಪರಿವರ್ತನೆಯು ವಂಶವಾಹಿಗಳಲ್ಲಿನ ಶೀಘ್ರ ಬದಲಾವಣೆಗೆ ಕಾರಣವಾಗ್ತದೆ. ಆದ್ದರಿಂದ ಅನುವಂಶಿಕತೆಯು ಎರಡು ಪೀಳಿಗೆಗಳ ನಡುವಿನ ಒಂದು ಕೊಂಡಿಯಾಗಿದೆ. ಒಂದು ಜೀವಕೋಶದೊಳಗಿನ ಸಾವಿರಾರು ವಂಶವಾಹಿಗಳೇ ಈ ಒಂದು ಕೊಂಡಿಗೆ ಕಾರಣವಾಗ್ತದೆ. ನಾವು ಆನುವಂಶಿಕವಾಗಿ ಪಡೆಯುವುದೇ ವಂಶವಾಹಿಗಳನ್ನು. ಆದುದರಿಂದ ಒಟ್ಟು ಆನುವಂಶಿಕದ ಯಾಂತ್ರಿಕ ಕ್ರಿಯೆಯಲ್ಲಿ ವಂಶವಾಹಿಗಳು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಇನ್ನು ಮೆಂಡಲ್ ಅವರ ಆನುವಂಶಿಕತೆಯ ನಿಯಮಗಳನ್ನು ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಜೋಹನ್ ಗ್ರೆಗರ್ ಮೆಂಡಲ್ ಅವರು ಓರ್ವ ಆಸ್ಟ್ರಿಯಾದ ಸನ್ಯಾಸಿ. ಅವರು ತಮ್ಮ ಮೆಂಡಲಿಯನ್ ನಿಯಮ ಅಥವಾ ಮೆಂಡಲಿಯನ್ಗಾಗಿ ಪ್ರಸಿದ್ಧಿ ಹೊಂದಿದವರಾಗಿದ್ದಾರೆ. ಮೆಂಡಲ್ ಅವರು ರಚಿಸಿದ ಸಂಕರೀಕರಣ ಸಿದ್ಧಾಂತ ಅಥವಾ ವಂಶ ಪರಂಪರೆಯ ಸಿದ್ಧಾಂತವು ಪ್ರಾಣಿ ಮತ್ತು ಸಸ್ಯಗಳ ಉತ್ತಮ ತಳಿಗಳನ್ನು ಪಡೆಯಲು ಸಹಕಾರಿಯಾಗಿದೆ. ಅವರು 4 ಓ ಕ್ಲಾಕ್ ಎಂಬ ಒಂದು ಬಗೆಯ ಹೂವು ಹಾಗೂ ಉದ್ಯಾನದಲ್ಲಿ ಬೆಳೆಸಿದ ಬಟಾಣಿ ಕಾಳುಗಳ ಮೇಲೆ ಪ್ರಯೋಗಗಳನ್ನು ನಡೆಸಿ ಆನುವಂಶಿಕ ನಿಯಮವನ್ನು ಅಭಿವೃದ್ಧಿಪಡಿಸಿದರು. ಅನೇಕ ಪೀಳಿಗೆಗಳಿಂದ ಪರಸ್ಪರ ಪೋಷಿಸುವ ಮೂಲಕ ಪ್ರಾರಂಭದಲ್ಲಿ ಅವರು ಶುದ್ಧ ಬಿಳಿ ಮತ್ತು ಕೆಂಪು ಹೂಗಳನ್ನು ಪಡೆದುಕೊಂಡರು. ನಂತರ ಆ ಹೂಗಳನ್ನು ಮಿಶ್ರ ಮಾಡಲಾಯಿತು. ಪರಿಣಾಮವಾಗಿ ಅದು ಅಡ್ಡಜಾತಿಯ ಅಥವಾ ಸಂಕರ ಗಿಡವಾಗಿ, ಹೈಬ್ರಿಡ್ ಆಗಿ ಕೆಂಪು ಹೂಗಳನ್ನು ನೀಡಿತು. ಪುನಃ ಎರಡು ಮಿಶ್ರಣ ಮಾಡಿ ಕೆಂಪು ಹೂವಿನ ಗಿಡಗಳನ್ನು ಅಡ್ಡಜಾತಿಗೆ ಒಳಪಡಿಸಿದಾಗ ಅವುಗಳಿಂದ ಬಿಳಿ, ನಸುಕೆಂಪು, ಕೆಂಪು ಬಣ್ಣದ ಹೂಗಳು ಕಂಡುಬಂದವು. ಈ ಪ್ರಯೋಗದಿಂದ ಶುದ್ಧವಾದ ಬಿಳಿ ಅಥವಾ ಕೆಂಪು ವರ್ಣದ ಹೂಗಿಡದಲ್ಲಿ ಪೂರ್ಣವಾಗಿ ಬಿಳಿಯಾದ ಅಥವಾ ಕೆಂಪು ಹೂಗಳು ನೋಡಬಹುದು. ಹಾಗೆಯೇ ನಸುಗೆಂಪು ವರ್ಣದ ಮಿಶ್ರಜಾತಿಯ ಹೂಗಿಡದಲ್ಲಿ ಮೂರು ಬಗೆಯ ಹೂಗಳನ್ನು ಕಾಣಬಹುದೆಂಬ ವಿಷಯವೂ ಕೂಡ ಸ್ಪಷ್ಟವಾಗ್ತದೆ. ಅದೇ ರೀತಿ ಮೆಂಡಲ್ ಅವರು ತಮ್ಮ ಇನ್ನೊಂದು ಪ್ರಯೋಗದಲ್ಲಿ ಪುನಃ ದುಂಡಾಗಿದ್ದ ಬಟಾಣಿ ಕಾಳಿನೊಂದಿಗೆ ಸುಕ್ಕಾಗಿದ್ದ ಬಟಾಣಿಗಳನ್ನು ಮಿಶ್ರ ಮಾಡಿದರು. ಬಂದ ಮಿಶ್ರ ಜಾತಿಯ ಕಾಳಿನಲ್ಲಿ ದುಂಡಾಕೃತಿಯ ಒಂದು ಲಕ್ಷಣ ಎದ್ದು ಕಾಣುವಂತಿದ್ದು, ಮೆಂಡಲ್ ಅದನ್ನು ಪ್ರಧಾನ ಗುಣವೆಂಬುದಾಗಿ ಮತ್ತು ವ್ಯಕ್ತವಾಗದಿದ್ದ ಲಕ್ಷಣವನ್ನು ಗುಪ್ತ ಗುಣವೆಂಬುದಾಗಿ ಕರೆದರು. ಈ ಸಂಕರ ಜಾತಿಯ ಬಟಾಣಿ ಕಾಳನ್ನು ಪುನಃ ಅಡ್ಡ ಬೆರೆಸಿದಾಗ ಮೂರು ದುಂಡು ಬಟಾಣಿ ಕಾಳುಗಳಿಗೆ ಒಂದು ಸುಕ್ಕಾದ ಬಟಾಣಿ ಕಾಳಿನ ಪ್ರಮಾಣದಲ್ಲಿ ಹೊಸ ಸಂತಾನಗಳು ತಲೆದೋರಿದವು. ಅಂದರೆ ಒಬ್ಬ ವ್ಯಕ್ತಿ ವಿಭಿನ್ನ ಎರಡು ವಂಶವಾಹಿಗಳನ್ನು ತಂದೆ ತಾಯಿಗಳಿಂದ ಪಡೆದಾಗ ಅವುಗಳಲ್ಲಿ ಪ್ರಧಾನ ಅಥವಾ ಪ್ರಬಲವಾಗಿರುವ ಗುಣ ಮಾತ್ರ ಅವನಲ್ಲಿ ಎದ್ದು ಕಾಣುತ್ತದೆ ಎಂದು ಈ ಅಧ್ಯಯನವು ಸಾಬೀತುಪಡಿಸ್ತದೆ.
ಮೆಂಡಲ್ ಅವರು ಇಲಿಗಳ ಮತ್ತು ಇತರ ರೋಮಗಳುಳ್ಳ ಪ್ರಾಣಿಗಳ ಮೇಲಿನ ಕೂಡ ಪ್ರಯೋಗವನ್ನು ಮಾಡ್ತಾರೆ. ಬಿಳಿ ಬಣ್ಣಕ್ಕಿಂತ ಕಪ್ಪು ಬಣ್ಣ, ಗುಂಗುರು ಕೂದಲಿಗಿಂತ ನಯವಾದ ಕೂದಲು, ಉದ್ದನೆಯ ಕೂದಲಿಗಿಂತ ಗಿಡ್ಡಗಿದ್ದ ಕೂದಲು ಪ್ರಬಲ ಲಕ್ಷಣವನ್ನು ಹೊಂದಿರ್ತದೆ. ಅದೇ ರೀತಿ ಮಾನವರಲ್ಲಿ ನೀಲಿ ವರ್ಣದ ಕಣ್ಣುಗಳಿಗಿಂತ ಕಂದು ಬಣ್ಣದ ಕಣ್ಣುಗಳು ಪ್ರಬಲವಾಗಿರ್ತದೆ. ಉದಾಹರಣೆಗೆ, ಕಂದು ಬಣ್ಣದ ಕಣ್ಣುಗಳುಳ್ಳ ಕ ಪುರುಷನು ನೀಲಿ ಬಣ್ಣದ ಕಣ್ಣುಗಳನ್ನು ಹೊಂದಿರುವ ಕ ಸ್ತ್ರೀಯನ್ನು ವಿವಾಹವಾದಾಗ ಅವರ ಮಕ್ಕಳಲ್ಲಿ ಎರಡೂ ಬಣ್ಣದ ಕಣ್ಣುಗಳನ್ನು ನೋಡಬಹುದು. ಅದರಲ್ಲಿ ಕಂದು ಬಣ್ಣ ಪ್ರಧಾನವಾಗಿರ್ತದೆ ಮತ್ತು ನೀಲಿ ಬಣ್ಣ ಗುಪ್ತವಾಗಿರ್ತದೆ. ಈ ಎರಡು ಬಣ್ಣಗಳ ಕಣ್ಣುಗಳನ್ನು ಹೊಂದಿರುವ ವ್ಯಕ್ತಿಗಳು ಮದುವೆಯಾದಾಗ ಹುಟ್ಟುವ ಮಕ್ಕಳಲ್ಲಿ ಒಂದು ಮಗುವಿನಲ್ಲಿ ಕೇವಲ ಕಂದು ಬಣ್ಣದ ಕಣ್ಣು ಮತ್ತು ಎರಡನೆಯ ಮಗುವಿನಲ್ಲಿ ನೀಲಿ ಬಣ್ಣದ ಕಣ್ಣುಗಳು ಮತ್ತು ಮಿಕ್ಕ ಎರಡು ಮಕ್ಕಳಲ್ಲಿ ಎರಡೂ ವರ್ಣಗಳಿಂದ ಕೂಡಿದ, ಅಂದರೆ ಕಂದು ಬಣ್ಣ ಎದ್ದು ಕಾಣುವಂತೆ ಇರುವ ಕಣ್ಣುಗಳು ಕಂಡುಬರ್ತದೆ. ಇದನ್ನು ಈ ನಕಾಶೆಯಲ್ಲಿ ಅವರು ಹಾಕಿದ್ದಾರೆ ನೋಡಿ. ಹೆತ್ತವರು ಕ ಖ ಮತ್ತು ಕ ಖ, ಇಲ್ಲಿ ಕ ಕ ಕ ಕ ಕ ಕ ಈ ರೀತಿಯಲ್ಲಿ ಅವರು ಹೇಳುವಂಥದ್ದು. ಅಂದರೆ ಬಣ್ಣಗಳಲ್ಲಿ ಯಾವುದು ಪ್ರಬಲವಾಗಿರ್ತದೆ, ಅಥವಾ ಬಣ್ಣ ಅಂತಲ್ಲ, ಗುಣಗಳಲ್ಲಿ ಯಾವುದು ಪ್ರಬಲವಾದ ಗುಣ ಇರ್ತದೆ ಅದು ಎದ್ದು ಕಾಣ್ತದೆ, ಉಳಿದಿರುವಂಥದ್ದು ಗುಪ್ತವಾಗಿ ಕಾಣ್ತದೆ ಅಂತ ಮೆಂಡಲ್ ಅವರು ಅವರ ಅನುವಂಶಿಕತೆಯ ನಿಯಮದಲ್ಲಿ ಅವರು ವಿವರಿಸ್ತಾ ಇರುವಂಥದ್ದು. ಈ ನಕ್ಷೆಯಲ್ಲಿ ಅವರು ಏನು ವಿವರಿಸ್ತಾ ಇದ್ದಾರೆ ಅಂತ ಹೇಳಿದರೆ, ನೀಲಿ ಬಣ್ಣವು ಕಂದು ಬಣ್ಣದೊಂದಿಗೆ ಜೊತೆಯಾಗಿರುವ ಕಣ್ಣುಗಳ ಪ್ರಯೋಗದಿಂದ ಮೂರು ಮಕ್ಕಳಲ್ಲಿ ಕಂದು ಬಣ್ಣದ ಕಣ್ಣುಗಳು ಮತ್ತು ಕೇವಲ ಒಂದು ಮಗುವಿನಲ್ಲಿ ನೀಲಿ ಬಣ್ಣದ ಕಣ್ಣುಗಳು ಮಾತ್ರ ಇರುವಂಥದ್ದು. ಇನ್ನೆರಡು ಕಂದು ಬಣ್ಣಗಳನ್ನು ಹೊಂದಿರುವ ಮಕ್ಕಳಲ್ಲಿ ನೀಲಿ ಬಣ್ಣಗಳು ಗುಪ್ತವಾಗಿರ್ತದೆ. ಇನ್ನೊಂದು ಮಗುವಿನಲ್ಲಿ ಕೇವಲ ನೀಲಿ ಬಣ್ಣದ ಕಣ್ಣುಗಳು ಮಾತ್ರ ಕಾಣ್ತದೆ. ಹಾಗೆಯೇ ನಾಲ್ಕನೇ ಮಗುವಿನಲ್ಲಿ ಕಂದು ಬಣ್ಣದ ವಂಶವಾಹಿ ಮಾತ್ರ ಕಾಣುತ್ತದೆ. ಈ ರೀತಿಯಾಗಿ ಅವರು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ನಮಗೆ ಏನು ಇದರಿಂದ ಗೊತ್ತಾಗ್ತದೆ ಅಂತ ಹೇಳಿದರೆ, ಒಂದು ಜಾತಿಗೆ ಸೇರಿರುವ ಎರಡು ವಿಭಿನ್ನ ಮತ್ತು ಶುದ್ಧವಾದ ಜೀವಿಗಳ ಸಂಕರವಾದಾಗ ಹುಟ್ಟುವ ಅಡ್ಡಜಾತಿಯ ಜೀವಿಗಳಲ್ಲಿ ತಂದೆ ತಾಯಿಗಳ ಎರಡೂ ಲಕ್ಷಣಗಳು ಕೂಡ ಕಂಡುಬರ್ತದೆ, ಅಥವಾ ತಂದೆ ಅಥವಾ ತಾಯಿಯ ಕಡೆಯಿಂದ ಬಂದ ಪ್ರಧಾನ ಗುಣವನ್ನು ಎತ್ತಿ ತೋರುವ ಜೀವಿ ಹುಟ್ಟುತ್ತದೆ. ವಂಶವಾಹಿಗಳು ಅಥವಾ ಏಕಮಾನ ವಿಶೇಷ ಚಿಹ್ನೆಗಳು ಆನುವಂಶಿಕ ವರ್ಗಾವಣೆಯಲ್ಲಿ ಬೇರೆಯಾಗ್ತದೆ. ವಂಶವಾಹಿಗಳು ಬೇರ್ಪಡುವುದರಿಂದ ಮತ್ತು ಸಂಯುಕ್ತವಾಗುವುದರಿಂದ ಏನಾಗ್ತದೆ, ತಂದೆ ತಾಯಿಗಳಿಂದ ಮಕ್ಕಳಿಗೆ ಆನುವಂಶಿಕವಾಗಿ ಅನೇಕ ಲಕ್ಷಣಗಳು ರವಾನೆಗೆ ಸಾಧ್ಯ ಆಗ್ತದೆ.
ಇಲ್ಲಿ ಮೆಂಡಲರ್ ಅವರು ನಿಯಮವು ಕೃಷಿಗಾರರಿಗೆ ಮತ್ತು ಪಶುಗಳ ಹೊಸ ಹೊಸ ತಳಿಗಳನ್ನು ಉತ್ಪನ್ನಗೊಳಿಸುವವರಿಗೆ ಬಹಳ ಪ್ರಯೋಜನಕಾರಿಯಾಗಿದೆ. ಹಾಗೆಯೇ ಸಸ್ಯಗಳ ಮತ್ತು ಪ್ರಾಣಿಗಳ ಅನುವಂಶೀಯ ರಚನೆಯು ಪ್ರಯೋಗಗಳಿಗೆ ಸುಲಭವಾಗಿ ಲಭ್ಯವಾಗಿದ್ದು ಸರಳವೂ ಕೂಡ ಆಗಿದೆ. ಅದೇ ರೀತಿ ಮೆಂಡಲ್ ರವರ ನಿಯಮವು ವಂಶವಾಹಿಗಳು ವ್ಯಕ್ತಿಗಳ ಶಾರೀರಿಕ ಮಾನಸಿಕ ಲಕ್ಷಣಗಳನ್ನು ರೂಪಿಸುವುದರಲ್ಲಿ ಅತಿ ಮುಖ್ಯವಾದ ಅಂಶಗಳಾಗಿದೆ ಎಂಬುದನ್ನು ಇಲ್ಲಿ ತೋರಿಸ್ತದೆ. ಮುಂದಿನ ವಿಡಿಯೋದಲ್ಲಿ ನಾವು ಪರಿಸರದ ಬಗೆಗಳನ್ನು ತಿಳ್ಕೊಳ್ಳುವ. ಪರಿಸರದ ಬಗೆಗಳು ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಇಲ್ಲಿ ಅನುವಂಶಿಕತೆಯ ಬಗ್ಗೆ ಪ್ರಶ್ನೆಗಳು ಬಂದಿದೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ. ಅನುವಂಶಿಕತೆ ಬಗ್ಗೆ ಬರೀರಿ ಅಂತ ಹೇಳಿದಾಗ ಎಲ್ಲವನ್ನು ಕೂಡ ನಮಗೆ ಇಲ್ಲಿ ಏನೆಲ್ಲ ಅರ್ಥ ಆಯಿತು, ಅನುವಂಶಿಕತೆಯಲ್ಲಿ ಯಾವ ರೀತಿ ಕಾರ್ಯನಿರ್ವಹಿಸ್ತದೆ, ಯಾವ್ಯಾವ ಗುಣಲಕ್ಷಣಗಳು ಬರ್ತದೆ, ಮೆಂಡಲ್ ಅವರು ಯಾವ ರೀತಿ ಅನುವಂಶಿಕತೆ ಬಗ್ಗೆ ನಿಯಮದ ಬಗ್ಗೆ ತಿಳಿಸಿದರು, ಅದನ್ನೆಲ್ಲ ನಾವು ಬರಿತಾ ಹೋಗುವಂಥದ್ದು. 5 ಅಂಕಕ್ಕೆ ಬಂದಾಗ 1.5 ಪುಟದಷ್ಟು ಬರೀರಿ, 10 ಅಂಕಕ್ಕೆ ಬಂದಾಗ 3ರಿಂದ 4 ಪುಟದಷ್ಟಾದರೂ ಬರೀರಿ. ಒಂದು ವೇಳೆ 15 ಅಂಕಕ್ಕೆ ಇದು ಬಂದಾಗ ನಾವು ಸಂಪೂರ್ಣವಾಗಿ 4ರಿಂದ 5 ಪುಟದಷ್ಟಾದರೂ ಬರಿಬೇಕು. ಎಲ್ಲ ವಿವರಣೆಯನ್ನು ಕೊಡ್ತಾ ಹೋಗುವಂಥದ್ದು. ಇಲ್ಲಿ ಯಾವ್ಯಾವ ಶುಕ್ಲಾಣುಗಳು ಬರುವಂಥದ್ದು, ಅಂಡಾಣು ಬರುವಂಥದ್ದು, ಇದನ್ನೆಲ್ಲ ಕೂಡ ನಾವು ವಿವರಿಸ್ತಾ ಹೋಗಬೇಕಾಗ್ತದೆ. ಹಾಗೆ ಇದರಲ್ಲಿ 24 ಜೊತೆ ವರ್ಣತಂತುಗಳು ಸೇರಿ 46 ಆಗ್ತದೆ ಎನ್ನುವಂತಹ ವಿಚಾರವನ್ನೆಲ್ಲ ಬರಿತಾ ಹೋಗಬೇಕಾಗ್ತದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.